ಅನನ್ಸಿ ಹಾಗೂ ಹುರುಳಿ ಗುಗ್ಗರಿ. ಅನನ್ಸಿ ಹೆಸರಿನ ಜೇಡನ ಬಗ್ಗೆ ನೀವು ಕೇಳಿದ್ದೀರಿ. ಆತ ತುಂಬಾ ತುಂಟನಾಗಿದ್ದ, ತಂತ್ರನಾಗಿದ್ದ, ಕತೆಗಳ ಅರಸನಾಗಿದ್ದ. ಇವತ್ತು ಅಂತ ಒಂದು ಕತೆಯನ್ನು ನಿಮಗೆ ಹೇಳುತ್ತೇನೆ. ಅದು ನಿಮ್ಮನ್ನು ತುಸು ನಗುವಂತೆ ಮಾಡುತ್ತದೆ. ತುಸು ಭವ್ಯವಾದ ಆಫ್ರಿಕಾದಲ್ಲಿ ಬಲವಾದಂಥ ಜನಪದ ಸ್ವಭಾವದ ಬಗ್ಗೆ ಅದು ಹೇಳುತ್ತದೆ ಸಹ. ಕಳೆದೆರಡು ತಿಂಗಳುಗಳಂತೆ ತುಂಬಾ ಬಿಸಿಲಿರುವ ದಿನಗಳಿರುವಂತೆ ಇವತ್ತು ತುಂಬಾ ಬಿಸಿಲಿದೆ. ಅನನ್ಸಿ ತನ್ನ ಮನೆಯಲ್ಲಿದ್ದ ಕಿಟಕಿಯಲ್ಲಿ ಕುಳಿತಿದ್ದ ತೀರಾ ಬೇಸರದ ಮನದಿಂದ.
ಇವತ್ತು ನಾನು ಮಾಡುವುದಕ್ಕೆ ಯಾವ ಕೆಲಸವೂ ಇಲ್ಲ. ಇದರಿಂದ ನನಗೆ ತುಂಬಾ ಬೇಸರ ಬರ್ತಾ ಇದೆ. ನಾನೇನು ಮಾಡಲಿ ಈಗ? ಹಾ, ಅಮ್ಮ ಜೇಡಳ ಮನೆಗೆ ಹೋದರೆ ಹೇಗೆ? ನನಗೆ ಆಕೆ ಖರೆ ಬಂದ್ರೆ ಏನಾದರೂ ಮಾಡಿಯೇ ಮಾಡುತ್ತಾಳೆ. ನನಗಾಗಿ ಏನಾದರೂ ಮಾಡಿಯೇ ಮಾಡುತ್ತಾಳೆ.
ಮತ್ತೆ ಅನನ್ಸಿ ತನ್ನ ಅಮ್ಮ ಜೇಡಳ ಮನೆಗೆ ಹೋಗೋದಕ್ಕೆ ತಯಾರಾದ ಮತ್ತು ಅಲ್ಲಿಗೆ ತಲುಪಿ ಬಾಗಿಲನ್ನು ಬಡಿ ಹತ್ತಿದ.
ಅಮ್ಮ ಜೇಡರಮ್ಮ, ನಾನಿದ್ದೇನೆ, ನಿನ್ನ ಮೊಮ್ಮಗ ಅನನ್ಸಿ. ಆಕೆ ನನ್ನನ್ನು ನೋಡಿ ಖಂಡಿತ ಹರ್ಷಗೊಳ್ಳುತ್ತಾಳೆ. <laughs>
ಅಮ್ಮ ಜೇಡರಮ್ಮ ಆತನನ್ನು ನೋಡಿ ಹರ್ಷಿತಳಾಗಲಿಲ್ಲ. ಓ, ನನ್ನ ಪುಟ್ಟ ಯಾವಾಗ್ಲೂ ತುಂಟತನದ ಅನನ್ಸಿ. ಅನನ್ಸಿ.
ಅಮ್ಮ, ನಿನ್ನನ್ನು ನೋಡಿ ಖುಷಿ ಆಯಿತು.
ಅನನ್ಸಿ ಆಕೆಯನ್ನು ಬಿಗಿದಪ್ಪಿಕೊಂಡು ಸ್ವಾಗತಿಸಿದಳು. ಆದರೆ ಅಮ್ಮನಿಗೆ ಚಿಂತೆ ಕಾಡಿತ್ತು, ಮತ್ತೆ ಅನನ್ಸಿ ಏನಾದರೂ ತೊಂದರೆ ಮಾಡ್ತಾನಂತ. ಇಲ್ಲಿ ನೀನೇನು ಮಾಡುತ್ತಿದ್ದೀಯಾ?
ಅಮ್ಮ ಜೇಡಮ್ಮ, ನನಗೆ ಬೇಸರವಾಗಿದೆ ಅಂದುಕೊಂಡೆ ಪಕ್ಕದವರಿಗೆ ಕೆಲಸದಲ್ಲಿ ಸ್ವಲ್ಪ ಏನಾದರೂ ನೆರವಾಗಬೇಕೆಂದು. ನಿನಗೆ ಗೊತ್ತಿದೆ ನಾನು ಹೇಗೆ ತೊಂದರೆಗೆ ಒಳಗಾಗುತ್ತೇನೆಂದು. ಇವತ್ತು ನಾನ್ಯಾವ ಕೆಲಸವನ್ನು ತೊಂದರೆಗೆ ಈಡಾಗದೆ ಮಾಡಬೇಕೆಂದಿರುವೆ. ಖರೆ ಅಂದ್ರೆ ಏನೂ ಆಗದಂತೆ. ಅದಕ್ಕೆ ನಾನಿಲ್ಲಿಗೆ ಬಂದಿರುವೆ. ನಾನು ಹೇಗೆ ತೊಂದರೆಗೆ ಈಡಾಗುವೆ ನನ್ನಮ್ಮ ನನ್ನ ಬಳಿ ಇರುವಾಗ? ಹೌದಲ್ಲ? ಅಲ್ಲ?
ಓ, ನನಗೆ ಗೊತ್ತಿಲ್ಲ ನಿನಗೇನ್ ಹೇಳ್ಬೇಕಂತ. <laughs>
ಸುಮ್ನೆ ಹೇಳು ನನಗೆ, ನಾನೇನು ಮಾಡ್ಲಿ ಅಂತ. ನಾನದನ್ನು ಈಗಲೇ ಮಾಡುತ್ತೇನೆ.
ಒಳ್ಳೆಯದಪ್ಪ, ನನ್ನೊಂದಿಗೆ ಬಾ. ಅಮ್ಮ ಜೇಡಮ್ಮ ಆತನನ್ನು ಖಾಲಿ ಜಾಗಕ್ಕೆ ಕರೆದುಕೊಂಡು ಹೋದಳು. ನಾನಿಲ್ಲಿ ತುಸು ಹುರುಳಿ ಬೆಳೆಯಬೇಕೆಂದಿರುವೆ. ಇದು ರಗಡಾಗಿದೆ, ಆದ್ರೆ ಇಡೀ ದಿನ ಬಾಕಿ ಇದೆ.
ಖರೆ ವಂದ್ರ, ನಾನಂದುಕೊಂಡೆ ನಿನ್ನಲ್ಲಿ ತಟಗು ಕಡಿಮೆ ಕಷ್ಟಪಡೋ ಕೆಲಸ ಇದೆ ಅಂತ.
ಹ್ಮ್,
ಇಲ್ಲಿಲ್ಲ, ನಾನಿದಕ್ಕೆ ಒಲ್ಲೆ ಅಂತ ಹೇಳೋದಿಲ್ಲ. ಓ ಇಲ್ಲ, ನಾನದನ್ನು ಖರೆ ಒಂದರ ಮಾಡುತ್ತೇನೆ. ನನ್ನಲ್ಲಿ ನಂಬಿಕೆ ಇಡು ಅಮ್ಮ.
ಹ್ಮ್, ಆಗ್ಲಿ, ಶುರು ಮಾಡೀಗ. ಹಾ, ಓ, ನಾ ಪೂರ ಮರ್ತಿದ್ದೆ. ನಿನಗೆ ಇಷ್ಟವಾದ ಹುರುಳಿ ಗುಗ್ಗರಿಯನ್ನು ರಾತ್ರಿಗೆ ಊಟಕ್ಕೆ ಮಾಡ್ತೇನೆ. ನೀ ಚಲೋ ಕೆಲಸ ಮಾಡಿದರೆ ನಾ ಅದನ್ನು ನಿನಗೆ ಹೊಟ್ಟೆ ತುಂಬಾ ಕೊಡ್ತೇನೆ.
ಹುರುಳಿ ಗುಗ್ರಿ? ಓ, ನೀನು ಒಳ್ಳೆ ನನ್ನ ಹೆಣ್ಣಮ್ಮ.
ಹಾಗೆ ಜೇಡಮ್ಮ ಮನೆ ಒಳಗೆ ತಿರುಗಿ ಹೋದಳು. ಮತ್ತೆ ಅನನ್ಸಿ ದೊಡ್ಡ ಉಸಿರೆಳೆದುಕೊಂಡು ಕೆಲಸ ಮಾಡೋದಕ್ಕೆ ತೊಡಗಿದ. ಅನನ್ಸಿ ಹುರುಳಿ ನಾಟಿಸ ಹತ್ತಿದ ನೆಲದೊಳಗೆ. ಆದರೆ ಆತನ ಮನಸ್ಸೆಲ್ಲ ಹುರುಳಿಯ ಗುಗ್ಗರಿಯ ಬಗ್ಗೆಯೇ ಯೋಚಿಸುತ್ತಿತ್ತು. ಕೇವಲ ಒಂದು ತಾಸು ಮಾತ್ರ ಆಗಿತ್ತು. ಅನನ್ಸಿಗೆ ಆಯಾಸವಾಯಿತು ಆಗಲೇ.
ಓಹ್
ಬಿಸಿಲು ಬಹಳಷ್ಟು ಚುರುಕಾಗಿತ್ತು ಆಕಾಶದಲ್ಲಿ. ಸೆಕೆ ವಿಪರೀತವಾಗಿತ್ತು ಅನನ್ಸಿಗೆ ಭೂಮಿಯ ಮೇಲೆ.
ಓ, ಎಷ್ಟೊಂದು ಬಿಸಿಲಿದೆ ಇವತ್ತು. ನಾನು ಒಂದು ಲೋಟ ನೀರು ಕುಡಿದು ಸ್ವಲ್ಪ ದಣಿವಾರಿಸಿಕೊಳ್ಳುತ್ತೇನೆ. ಅಮ್ಮ ಜೇಡಮ್ಮ, ಅಮ್ಮ ಜೇಡಮ್ಮ, ನನಗೊಂದು ಲೋಟ ನೀರು ಬೇಕಾಗಿದೆ.
ಸರಿ, ಹಿಡಿ. ಒಂದು ಲೋಟ ತುಂಬಾ ಶರ್ಬತ್ ಕುಡಿ. ನಿನಗಿದು ದಣಿವು ನೀಗಿಸುತ್ತೆ. ಮತ್ತೆ ಹೋಗಿ ಕೆಲಸ ಮಾಡು.
ಆ, ಇದು ಖರನ ದಣಿವಾರಿಸಿತು.
ಈಗ ನಾನು ಅಂಗಡಿಗೆ ಹೋಗಿ ಸ್ವಲ್ಪ ಮಸಾಲೆಯನ್ನು ತರ್ತೇನೆ. ಹುರುಳಿ ಗುಗ್ಗರಿಯನ್ನು ತಿನ್ನಲೇಬೇಡ ನೀನು, ಅದು ಬಹಳ ಬಿಸಿಯಾಗಿದೆ. ನಾನು ತಿರುಗಿ ಬಂದ ಕೂಡಲೇ ನಿನ್ನ ಕೆಲಸ ಮುಗಿದಿರುತ್ತದೆ. ನಿನಗೆ ಹೊಟ್ಟೆ ತುಂಬಾ ಊಟ ಕೊಡ್ತೇನೆ, ಸರಿನಾ?
ಅರ್ಥವಾಯಿತು, ಚಿಂತಿಸಬೇಡ ಜೇಡ್ರಮ್ಮ.
ಹ್ಮ್. ಮತ್ತೆ ಜೇಡಮ್ಮ ಅಮ್ಮ ಅಂಗಡಿಗೆ ಹೋದಳು. ಅನನ್ಸಿ ಅಂಗಳದಲ್ಲಿ ಕುಳಿತುಕೊಂಡು ದಣಿವಾರಿಸಿಕೊಳ್ಳತೊಡಗಿದ.
ನಾನು ಸ್ವಲ್ಪ ದಣಿವಾರಿಸಿಕೊಳ್ಳುತ್ತೇನೆ, ಅಮ್ಮನಿಗದು ಗೊತ್ತಾಗೋದಿಲ್ಲ. ಹ್ಮ್, ನೆರಳು ಮತ್ತೆ ತಣ್ಣನೆ ಲಿಂಬು ಶರ್ಬತ್ತು, ಮಂದ ಗಾಳಿ, ಎಷ್ಟೊಂದು ತಂಪಾದ ಮಧ್ಯಾಹ್ನ ಇದು.
ಅನನ್ಸಿ ಸ್ವಲ್ಪ ಅಡ್ಡಾದ. ಆತನ ಕಣ್ಣುಗಳು ಮುಚ್ಚಿದವು. ಕೂಡಲೇ ಆತನಿಗೆ ಜಂಪು ಹತ್ತಿತು. ಈ ನಡುವೆ ಗುಗ್ಗರಿ ಗಡಿಗೆಯಲ್ಲಿ ಪೂರ್ತಿಯಾಗಿ ಕುದ್ದಿತ್ತು. ಮತ್ತದರ ಘಮಘಮ ಸುವಾಸನೆಯ ಪರಿಮಳವೆಲ್ಲ ಮನೆಯೆಲ್ಲ ತುಂಬಿ ಅನಾನ್ಸಿಗೆ ತಲುಪಿತು. ಬಾಯಲ್ಲಿ ನೀರು ಬರಿಸುವ ಘಮಘಮ ಪರಿಮಳ ಅನನ್ಸಿಯನ್ನು ಕನಸಿನ ಲೋಕಕ್ಕೆ ಒಯ್ಯಿತು. ಅಲ್ಲೇ ಆತ ಅನೇಕ ಗುಗ್ಗರಿ ಗಡಿಗೆಗಳ ನಡುವೆ ಇದ್ದ. ಆತ ಆನಂದದಿಂದ ಕುಪ್ಪಳಿಸಿ ಚಮಚದಿಂದ ತುಂಬಾ ಗುಗ್ಗರಿಯನ್ನು ತನ್ನ ಬಾಯಲ್ಲಿ ಹಾಕಿಕೊಂಡು ಕೂಡಲೇ ಆತನಿಗೆ ಎಚ್ಚರವಾಯಿತು.
ಏನು ಕನಸಾಗಿತ್ತೇನು? ಓ, ಘಮಘಮಿಸುಕೆ ಖರೇನೆ ಬರ್ತಿದೆ. ನನಗನಿಸುತ್ತದೆ ಹುರುಳಿ ಗುಗ್ಗರಿ ಕುದ್ದಿದೆ ಅಂತ. ನಾನು ಹೋಗಿ ನೋಡಕಬೇಕು. ಅಮ್ಮ ಖರೆ ಅಂದ್ರೆ ಏನು ಅನ್ನೋದಿಲ್ಲ.
ಅನಾನ್ಸಿ ಘಮಘಮಿಸ ಬಂದ ದಿಕ್ಕಿಗೆ ಹೋದ, ಸೀದಾ ಅಡುಗೆ ಮನೆಗೆ.
ಎಲ್ಲಿರುವೆ ಘಮಘಮಿಸುವ ಹುರುಳಿ ಗುಗ್ಗರಿ?
ಹ್ಮ್, ನೋಡುತ್ತೇನೆ ಹೇಗೆ ಕಾಣುತ್ತೆ ಅಂತ.
ಅನನ್ಸಿ ಮುಚ್ಚಳವನ್ನು ಗಡಿಗೆಯಿಂದ ಮೇಲೆ ತೆಗೆದ. ಮತ್ತೆ ಅಲ್ಲಿ ಬಿಸಿ ಬಿಸಿಯಾದ ಹುರುಳಿ ಗುಗ್ಗರಿ.
ಎಷ್ಟೊಂದು ಘಮಘಮಿಸುವ ಪರಿಮಳ! ನನಗೆ ಇಷ್ಟವಾದ ತಡೆಯದೇ ಇರುವಂತಹದ್ದು. ಆ, ನಾನು ತಟಕ ರುಚಿ ನೋಡುತ್ತೇನೆ. ಅಮ್ಮನಿಗಿದು ಗೊತ್ತಾಗೋದಿಲ್ಲ.
ಕಟ್ಟಿಗೆಯ ಚಮಚದಿಂದ ಅನನ್ಸಿ ಹುರುಳಿ ಗುಗ್ಗರಿಯನ್ನು ತೆಗೆದುಕೊಂಡನು. ಮತ್ತದನ್ನು ಬಾಯಿಗೆ ಹಾಕಿಕೊಂಡನು.
ಓ ಓ ಎಷ್ಟೊಂದು ರುಚಿಯಾಗಿದೆ ಹುರುಳಿ ಗುಗ್ಗರಿ. ನಾನೆಂದು ತಿಂದಿರದಷ್ಟು ಇನ್ನೂ ಸ್ವಲ್ಪ ತಿನ್ನುತ್ತೇನೆ.
ಅನನ್ಸಿ ಸ್ವಲ್ಪ ಯೋಚಿಸಿದ. ಮತ್ತೆ ಮುಗುಳು ನಕ್ಕ. ಒಂದು ಒಳ್ಳೆ ಉಪಾಯ ಹೊಳೆಯಿತು ಆತನ ಮನದಲ್ಲಿ. ತನ್ನ ತಲೆಯ ಮೇಲಿನ ಟೊಪ್ಪಿಗೆಯಲ್ಲಿ ಕುದಿಯ ಹುರುಳಿಯನ್ನು ತುಂಬಿಕೊಂಡ.
ಆ, ನಾನೀಗ ತಿರುಗಿ ಹೋಗಿ ಕೆಲಸ ಮಾಡುತ್ತಿರುವಂತೆ ನಟಿಸುತ್ತೇನೆ. ಮತ್ತೆ ಗುಗ್ಗರಿಯನ್ನು ಸವಿಯುತ್ತಾ ಅಮ್ಮನಿಗಿದೆ ಎಂದು ಗೊತ್ತಾಗೋದಿಲ್ಲ.
ಆದರೆ ಅದೇ ಸಮಯದಲ್ಲಿ ಬಾಗಿಲು ಬಡಿಯುವ ಸಪ್ಪಳ ಕೇಳಿ ಬಂತು.
ಜಡಮಮ್ಮ, ಎಲ್ಲಿದ್ದೀಯಾ? ಆಮೆ ಹಾಗೂ ನಾನು ರಾತ್ರಿ ಊಟಕ್ಕೆ ಬಂದಿದ್ದೇವೆ. ನಿನ್ನೆ ಹೇಳಿದ್ದೆ ಬರೋದಕ್ಕೆ.
ಓಹ್ ಇಲ್ಲ, ನಾನೇನು ಮಾಡಲೀಗ? ನನ್ನನ್ನು ಗುಗ್ಗರಿಯೊಂದಿಗೆ ನೋಡಿದರೆ ಅಮ್ಮನಿಗವರು ಹೇಳುತ್ತಾರೆ.
ಜೇಡಮ್ಮ ಅಮ್ಮ, ಬಾಗಿಲು ತೆಗಿ, ನಾವು ಹಸಿದಿದ್ದೇವೆ.
ನನಗನಿಸುತ್ತದೆ ನಾವು ಸುಮ್ಮನೆ ಬಾಗಿಲು ತೆರೆದು ಒಳಗೆ ಹೋಗಿ ಬಿಡೋಣ. ಜೇಡಮ್ಮನಿಗೆ ನಮ್ಮ ಕೂಗು ಕೇಳಿಸುತ್ತಿಲ್ಲ. ಮುದುಕರಾದಾಗ ಬಹುಶಃ ಹೀಗೆ ಆಗುತ್ತೆ. ನಡೆ ಹೋಗೋಣ.
ಆಗ್ಲಿ.
ಓ ಇಲ್ಲ, ಓ ಇಲ್ಲ, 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 ನಾನೇನು ಮಾಡಲಿ, ನಾನೇನು ಮಾಡಲೀಗ, ನಾನೇನು ಮಾಡಲೀಗ?
ಮತ್ತಾಗ ಹೊಸ ಉಪಾಯ ಹೊಳೆಯಿತು ಆತನ ಮನದಲ್ಲಿ. ಅನನ್ಸಿ ಗುಗ್ಗರಿ ತುಂಬಿದ ಟೊಪ್ಪಿಗೆಯನ್ನು ತಲೆ ಮೇಲೆ ಇಟ್ಟುಕೊಂಡನು.
ಓ, ಎಷ್ಟೊಂದು ಬಿಸಿಯಾಗಿದೆ ಇದು!
ಕೂಡಲೇ ಗುಗ್ಗರಿಗಳು ಕೆಳಗೆ ಬೀಳತೊಡಗಿದವು. ಬಿಸಿಯಾದ ಗುಗ್ಗರಿಯ ರಸ ಅನನ್ಸಿಯ ಮುಖದ ಮೇಲೆ ಕುತ್ತಿಗೆಯಿಂದ ಇಳಿಯತೊಡಗಿತು. ಮತ್ತದೇ ಕ್ಷಣದಲ್ಲಿ ಹಿಪ್ಪೋ ಹಾಗೂ ಆಮೆ ಒಳಗೆ ಬಂದರು.
ಓ ಅನನ್ಸಿ, ಅಚ್ಚರಿಯ ಸಂಗತಿ ಇದು.
ಶರಣು,
ನೀನು ರಾತ್ರಿ ಊಟಕ್ಕೆ ಬಂದಿದ್ದೀ?
ಬಹಳ ಒಳ್ಳೆಯದು. ಓ, ಘಮಘಮಿಸೋ ವಾಸನೆ, ತಿನ್ನೋದಕ್ಕೆ ತಡ ಮಾಡಲಾರೆ. ಜಡಮ್ಮ ಎಲ್ಲಿದ್ದಾಳೀಗ?
ಆದರೆ ಅನನ್ಸಿಗೆ ಕೇಳಿಸೋದು ನಿಂತಿತು. ಅದು ಯೋಚಿಸುತ್ತಿತ್ತು, ಬಿಸಿ ಬಿಸಿಯಾದ ಗುಗ್ಗರಿಯಿಂದ ತುಂಬಿದ ಟೊಪ್ಪಿಗೆಯನ್ನು ಹೇಗೆ ತೆಗೆಯುವುದೇ ಅಂತ. ಮತ್ತದು ಕುಣಿಯುವಂತೆ ಗಡಗಡ ನಡುಗುವಂತೆ ಮಾಡಹತ್ತಿತು.
ಏನು ಮಾಡುತ್ತಿರುವೆ ನೀನು ಅನನ್ಸಿ?
ಇದು ನನ್ನ ಸ್ವಾಗತಿಸುವ ನೃತ್ಯ.
ಅತಿ ಚೆಂದಾಗಿದೆ ಅನನ್ಸಿ, ನೀನು ಉತ್ತಮ ನೃತ್ಯಗಾರನಿರುವೆ. ಆಮೆ ಆತನೊಂದಿಗೆ ನಾವು ಕುಡಿಯೋಣ ಬಾ.
ಬೇಬೆ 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 ಬೇಬೆ, ದಯವಿಟ್ಟು ಬೇಡ.
ಓ, ಎಷ್ಟು ಚೆಂದಾಗಿ ಆಡುತ್ತೀಯಾ ನೀನು ಹೋಗುವ ದಾರಿಯಲ್ಲಿ ಅನನ್ಸಿ. ಆದರೆ ಅನನ್ಸಿಗೆ ಬಿಸಿ ಬಿಸಿಯಾದ ಹುರುಳಿಗುಗ್ಗರೆಯನ್ನು ತನ್ನ ಟೊಪ್ಪಿಗೆಯಲ್ಲಿ ಹಿಡಿಯುವುದು ಇನ್ನೂ ಆಗಲಿಲ್ಲ. ಆತ ಟೊಪ್ಪಿಗೆಯನ್ನು ತೆಗೆದು ನೆಲಕ್ಕೊಗೆದನು.
ಆ ಅಯ್ಯಪ್ಪ ದೇವ್ರೇ!
ಏನು
ಏನು?
ಅನನ್ಸಿ ಸಮಾಧಾನದಿಂದ ಉಸಿರು ಬಿಟ್ಟನು. ಆದರೆ ಬಿಸಿ ಬಿಸಿಯಾದ ಗುಗ್ಗರಿಯ ರಸ ಆತನ ಕೂದಲನ್ನು ಹಾಳು ಮಾಡಿತ್ತು ಮತ್ತದನ್ನು ಬೋಳುಗುಂಡವಾಗಿ ಮಾಡಿತ್ತು. ಅದೇ ಗಳಿಗೆಯಲ್ಲಿ ತನ್ನ ಅಮ್ಮನ ಕೂಗನ್ನು ಕೇಳಿಸಿಕೊಂಡನು. ಅನಾನ್ಸಿ, ಎಲ್ಲಿದ್ದೀಯಾ ನೀನು?
ಓ ಇಲ್ಲ.
ಅನಾನ್ಸಿ ಅಮ್ಮನ ಎದುರಿಗೆ ಹೋಗಬಾರದೆಂದು ಕೊಂಡನು. ಕಿಟಕಿಯಿಂದ ಹೊರಗೆ ಜಿಗಿದು ಓಡಿ ಹೋಗಿ ಎತ್ತರವಾದ ಹುಲ್ಲಿನಲ್ಲಿ ಅಡಗಿಕೊಂಡನು. ಹೌದು, ಆತ ಅಲ್ಲಿಗೆ ಹೋಗಿ ಅಡಗಿಕೊಂಡನು. ಮತ್ತು ಎಚ್ಚರಿಕೆಯಿಂದ ನೀವು ನೋಡಿದರೆ ಇವತ್ತು ಕೂಡ ಅದು ಅಡಗಿರುವುದನ್ನು ಕಾಣಬಹುದು. ಆದರೆ ಅದೆಂದೂ ಗುಗ್ಗರಿಗಾಗಿ ಒದ್ದಾಡುವುದನ್ನು ಎಂದೂ ನೋಡಿರಲಾರಿರಿ ನೀವು.